ಇದು ನಮ್ಮ ಕ್ಲೀನಿಂಗ್ ಮಾಡ್ತಾ ಇದ್ದಾರೆ.
Hi, hello friends, welcome back to my channel Middle Class Lifestyle. ಇವತ್ತಿನ ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಈ ವ್ಲಾಗಲ್ಲಿ ನನ್ನ evening to night routine ಹೇಗಿರುತ್ತೆ ಅನ್ನೋದನ್ನು ನೀವು ನೋಡ್ಬೋದು. ಸಂಜೆ 4 ಗಂಟೆಯಿಂದ ರಾತ್ರಿ 10 ಗಂಟೆ ಅಥವಾ 10:30ವರೆಗೂ ನನ್ನ ರೊಟೀನ್ ಹೇಗಿರುತ್ತೆ ಅನ್ನೋದನ್ನು ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸಂಜೆ 4 ಗಂಟೆ ಆಗ್ತಾ ಬಂತು. ಕರೆಕ್ಟಾಗಿ 4 ಗಂಟೆಗೆ ನನ್ನ ಮಗ ಸ್ಕೂಲಿಂದ ವಾಪಸ್ ಬರ್ತಾನೆ. ಅವ್ನು ಬಂದಿದ ತಕ್ಷಣ ಏನಾದರೂ ತಿನ್ನೋದಕ್ಕೆ ಹುಡುಕ್ತಾ ಇರ್ತಾನೆ. ಹಾಗಾಗಿ ಇವತ್ತೇನೂ ಇಲ್ಲದೆ ಇರೋ ಕಾರಣ ಮನೇಲೇ ಪಾಪ್ಕಾರ್ನ್ ಮಾಡಿದ್ದೀನಿ. ಡಿಮಾರ್ಟಲ್ಲೆಲ್ಲ ನಿಮಗೆ ಅವೈಲೇಬಲ್ ಇರುತ್ತೆ ಪಾಪ್ಕಾರ್ನ್ದು ಸ್ಯಾಶೆಟ್ಟು. ಅದನ್ನು ತೊಗೊಂಡು ಬಂದು ಒಂದು ಕುಕ್ಕರಲ್ಲಿ ಹಾಕಿ ಮುಚ್ಚಿಟ್ರೆ ಒಂದು 3 ನಿಮಿಷದಲ್ಲಿ ಪಾಪ್ಕಾರ್ನ್ ರೆಡಿ ಆಗುತ್ತೆ. ಅವ್ನು ಬಂದು ಫ್ರೆಶ್ ಅಪ್ ಆಗಿ ಸ್ವಲ್ಪ ಏನಾದರೂ ತಿಂಡಿ ತಿಂದು ಆನಂತರ ಸ್ವಲ್ಪ ಟಿವಿ ನೋಡ್ತಾನೆ, ಅಥವಾ ಸಂಗೀತ ಕ್ಲಾಸ್ ಇದ್ದರೆ ಸಂಗೀತ ಕ್ಲಾಸ್ಗೆ ಹೊರಡ್ತಾನೆ, ಅಥವಾ ಕೆಳಗಡೆ ಹೋಗಿ ಪಕ್ಕದ ಮನೆ ಮಕ್ಕಳ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಬರ್ತಾನೆ. ಇವಾಗ ಸಮಯ 5:30 ಆಗ್ತಾ ಬಂತು. ಸ್ವಲ್ಪ ಮುಖ ಕೈಕಾಲು ತೊಳ್ಕೊಂಡು ತಲೆ ಎಲ್ಲ ಬಾಚ್ಕೊಂಡು ಟೆರೆಸ್ ಮೇಲೆ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಬಟ್ಟೆಗಳನ್ನು ಒಣಗಾಕಿದ್ದೆ, ಆ ಬಟ್ಟೆಗಳನ್ನು ಎತ್ಕೊಂಡು ಬರಬೇಕು, ಜೊತೆಗೆ ಗಿಡಗಳಿಗೆ ನೀರು ಸಹ ಹಾಕಬೇಕು. ಹಾಗಾಗಿ ಈ ಸಂಜೆ ಕೆಲಸ ಏನಿದೆ ಇದು ನನಗೆ ತುಂಬ ಇಷ್ಟ ಆಗುವಂತಹ ಕೆಲಸ. ಗಿಡಗಳಿಗೆ ನೀರು ಹಾಕ್ತಾ ಅಥವಾ ಅವುಗಳನ್ನು ಆರೈಕೆ ಮಾಡ್ತಾ ಸನ್ಸೆಟ್ ನೋಡ್ತಾ ಪ್ರಕೃತಿ ಜೊತೆಗೆ ಒಂದು ಕಾಲ ಕಳೆಯುವಂಥ ಸಮಯ ನನಗಂತೂ ತುಂಬಾ ಖುಷಿ ಕೊಡುತ್ತೆ. ಒಬ್ಬಳೇ ಇರ್ತೀನಿ, ನನ್ನ ಮಗ ಕೆಳಗಡೆ ಆಟ ಆಡ್ತಾ ಇದ್ದಾನೆ. ಕೆಲವೊಂದು ಸಲ ಯಾರಿಗಾದರೂ ಫೋನ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಅವ್ರಿಗೆ ಫೋನ್ ಮಾಡಿ ಮಾತಾಡೋವಂಥದ್ದು ಕೂಡ ಈ ಟೈಮಲ್ಲಿ ನಡೀತಾ ಇರುತ್ತೆ. ನಾನು ಯಾರಿಗಾದರೂ ಕಾಲ್ ಮಾಡಿ ಮಾತಾಡೋದು ತುಂಬಾ ಕಡಿಮೆ. ಯಾಕಂದರೆ ಬೆಳಗ್ಗೆಯಿಂದನೂ ಮನೆ ಕೆಲಸಗಳು ಜೊತೆಗೆ ಎಡಿಟಿಂಗ್ ಕೆಲಸ, ಅಪ್ಲೋಡಿಂಗ್ ಕೆಲಸ, ಅದು ಎಷ್ಟು ವ್ಯೂಸ್ ಆಯಿತು, ಕಮೆಂಟಿಗೆ ರಿಪ್ಲೈ ಮಾಡೋದು, ಇದೇ ಕೆಲಸಗಳಾಗಿರುತ್ತೆ. ಇದರ ನಡುವೆ ಯಾರಾದರೂ ಕಾಲ್ ಮಾಡಿದ್ರೆ ಸ್ವಲ್ಪ ಹೊತ್ತು ಮಾತಾಡಿ ಇಟ್ಟಿರ್ತೀವಿ ಅಷ್ಟೇ. ದೀರ್ಘಕಾಲವಾಗಿ ಒಂದು ಕಾಲು ಗಂಟೆ, ಅರ್ಧ ಗಂಟೆ ಎಲ್ಲ ಮಾತಾಡೋದು ಈ ಸಮಯದಲ್ಲೇ. ಗಿಡಗಳನ್ನು ತೊಗೊಂಡು ಬಂದು ಅವುಗಳನ್ನು ನೆಡೋದು, ಬೆಳೆಸೋದು ಇದೊಂಥರ ನನಗೆ ಹವ್ಯಾಸ ಅಂತ ಹೇಳ್ಬೋದು. ಮೊದಲಿಂದನೂ ಕೂಡ ಒಂದೆರಡು ಗಿಡಗಳನ್ನು ಬೆಳೆಸ್ತಾ ಬಂದಿದ್ದೆ. ಇವಾಗ ಸ್ವಂತ ಟೆರೇಸ್ ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಗಿಡಗಳನ್ನು ಬೆಳೆಸಿದ್ದೀವಿ. ತರಕಾರಿ, ಹಣ್ಣು ಹಾಗೆ ಹೂಗಳ ಗಿಡಗಳು. ಪರಿಸರದ ಜೊತೆ ಅಥವಾ ಗಿಡ ಮರಗಳ ಜೊತೆ ನಾವೇನು ಬೆರಿತೀವಲ್ವ, ಆ ಅನುಭವನೇ ಬೇರೆ ಅಂತ ಹೇಳ್ಬೋದು. ಗಿಡಗಳನ್ನು ಬೆಳೆಸೋದ್ರಿಂದ, ಅವುಗಳ ಜೊತೆ ನಾವು ಕಾಲ ಕಳೆಯೋದ್ರಿಂದ ನಮಗೆ ತುಂಬಾ ಉಪಯೋಗ ಇದೆ. ಗಿಡಗಳಿಂದ ಕೇವಲ ನಮಗೆ ಹೂವು, ಹಣ್ಣು, ತರಕಾರಿ ಜೊತೆಗೆ ಒಳ್ಳೆ ಗಾಳಿ ಸಿಗುತ್ತೆ ಅಂತ ಮಾತ್ರನೇ ಗಿಡ ನೆಡೋದಲ್ಲ. ಮುಖ್ಯವಾಗಿ ಗಿಡ ಮರಗಳು ನಮಗೆ ನಮ್ಮ ಮನಸ್ಸಿಗೆ ಶಾಂತಿಯನ್ನು ಕೊಡುತ್ತೆ. ಅವುಗಳ ಜೊತೆ ಕೆಲಸ ಮಾಡ್ತಾಯಿದ್ರೆ ಮೈಗೆ ಒಂದು ವ್ಯಾಯಾಮ ಆಗತ್ತೆ. ಜೊತೆಗೆ ಕೆಲವೊಬ್ಬರಿಗೆ ತುಂಬ ಒಂಟಿತನ ಅಂತ ಕಾಡ್ತಾ ಇರುತ್ತೆ. ಅಂಥವ್ರು ಒಂದೆರಡು ಗಿಡಗಳನ್ನು ತೊಗೊಂಡು ಬಂದು ಅವುಗಳನ್ನು ನೆಟ್ಟು ಬೆಳೆಸ್ತಾ ಬನ್ನಿ. ಅವ್ರಿಗೆ ಯಾವತ್ತಿಗೂ ಕೂಡ ಲೋನ್ಲಿನೆಸ್ ಅನ್ನೋದು ಫೀಲ್ ಆಗೋದಿಲ್ಲ. ನಾನು ಒಬ್ಬಂಟಿ ಅನ್ನೋ ಭಾವನೆ ಅವ್ರಿಗೆ ಖಂಡಿತವಾಗ್ಲೂ ಬರೋದಿಲ್ಲ. ಬೆಳಗ್ಗೆ ಎದ್ದಿದ ತಕ್ಷಣ ಬಂದು ಆ ಹಸಿರು ಗಿಡಗಳನ್ನು ಅಥವಾ ಹಸಿರು ಎಲೆಗಳನ್ನು ನೋಡ್ತಾ ಇದ್ದರೆ ಮನಸ್ಸಿಗೊಂದು ಮುದ ನೀಡುತ್ತೆ. ಮನೆ ಅಡುಗೆ ಪೂಜೆಗೆ ತಕ್ಕ ಮಟ್ಟಿಗೆ ಬೇಕಾಗುವಷ್ಟು ತರಕಾರಿ, ಸೊಪ್ಪು, ಹೂಗಳಂತೂ ಬೆಳ್ಕೊತಾ ಇದ್ದೀನಿ. ಇಲ್ಲಿ ಇವಾಗ ನೋಡ್ತಾ ಇರೋದು ನೀವು ಚಕ್ಕೋತ ಸೊಪ್ಪು, ಹಾಗೆ ದಂಟಿನ ಸೊಪ್ಪು ಮತ್ತು ಹೂಗಳೆಲ್ಲ ಇದೆ. ಇವಾಗಂತೂ ಬೇಸಿಗೆ ಕಾಲ ಆಗಿರೋದ್ರಿಂದ ಒಂದು ದಿನವೂ ತಪ್ಪಿಸದೆ ನೀರನ್ನು ಹಾಕಬೇಕು. ಅದರಲ್ಲೂ ಇವಾಗ ಧೂಳು ಜಾಸ್ತಿ, ಹಾಗಾಗಿ ಗಿಡಗಳ ಮೇಲೂ ಕೂಡ ನೀರನ್ನು ಹಾಕೋದು ತುಂಬಾ ಮುಖ್ಯ. ಎಲೆಗಳ ಮೇಲೆಲ್ಲ ಬಂದು ಧೂಳು ಕುಂತಿರುತ್ತೆ. ಆ ಧೂಳಿನ ಮೇಲೆ ಈ ರೀತಿ ನೀರನ್ನು ಹಾಕಿದಾಗ ಅವಕ್ಕೂ ಒಂಥರ ಶವರ್ ಕೊಟ್ಟಂಗಾಗತ್ತೆ. ಗಿಡಗಳು ಕೂಡ ಫ್ರೆಶ್ಶಾಗಿ ಕಾಣಿಸುತ್ತೆ, ಹಸಿರು ಹಸಿರಾಗಿ. ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಸ್ವಂತ ಟೆರೇಸ್ ಇಲ್ಲದೆ ಇದ್ದರೂ ಪರವಾಗಿಲ್ಲ, ನಿಮ್ಮ ಬಾಲ್ಕನಿಲಾಗಿರ್ಬೋದು, ನಿಮ್ಮ ಮನೆ ಮುಂದೆ ಆಗಿರ್ಬೋದು, ಪಾಟಲ್ಲಿ ನಿಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಗಿಡಗಳನ್ನು ನೆಡಿ. ಜಾಸ್ತಿ ನೆಡೋದಕ್ಕಾಗಿಲ್ಲ ಅಂದರೂ ಒಂದು ತುಳಸಿ ಗಿಡನೋ ಅಥವಾ ಯಾವುದಾದ್ರೂ ಒಂದು ಶೋ ಪ್ಲ್ಯಾಂಟೋ ಅಥವಾ ವಾಸ್ತು ಗಿಡನೋ ಯಾವುದೇ ಆಗಲಿ, ಒಂದೇ ಆಗಲಿ ಎರಡೇ ಆಗಲಿ, ಆ ಗಿಡನ ತೊಗೊಂಡು ಬಂದು ಅದನ್ನು ಚೆನ್ನಾಗಿ ಪೋಷಣೆ ಮಾಡಿ ಚೆನ್ನಾಗಿ ಅದನ್ನು ಬೆಳೆಸಿ ನಿಮ್ಮಲ್ಲಿ ಆಗುವಂತಹ ಬದಲಾವಣೆಗಳನ್ನು ನೀವೇ ಕಾಣ್ಬೋದು. ಇವಾಗ ನೀರೆಲ್ಲ ಹಾಕಿದ್ಮೇಲೆ ಸ್ವಲ್ಪ ಸೊಪ್ಪು ಬೇಕಾಗಿತ್ತು ಸೊಪ್ಪು ಮಾಡೋದಕ್ಕೆ, ಹಾಗಾಗಿ ಸೊಪ್ಪನ್ನೆಲ್ಲ ಬಿಡಿಸ್ಕೊತಾ ಇದ್ದೀನಿ. ಈ ರೀತಿ ಸೊಪ್ಪು ಹಾಕಿದಾಗ ಮೇಲ್ಮೇಲೆ ಕುಡಿನ ಚಿವುಟ್ಕೊಂಡ್ರೆ ಮತ್ತೆ ಅದು ಚೆನ್ನಾಗಿ ಸೈಡಲ್ಲೆಲ್ಲ ಬ್ರಾಂಚಸ್ ಬಂದು ಮತ್ತೆ ಇನ್ನೊಂದೆರಡು ಸಲ ನಾವು ಸೊಪ್ಪನ್ನು ಬಳಸ್ಕೊಬೋದು. ನಾನು ಸೊಪ್ಪೆಲ್ಲ ಕಿತ್ಕೊಂಡು ಗಿಡಗಳಿಗೆ ನೀರೆಲ್ಲ ಹಾಕೋ ಅಷ್ಟರಲ್ಲಿ ಸನ್ಸೆಟ್ ಆಗ್ತಾಯಿದೆ. ಹೊಸದಾಗಿ ಚಿಗುರಿರೋವಂಥ ಹೊಂಗೆ ಮರದ ಎಲೆಗಳು ಹಾಗೆ ಮುಳುಗ್ತಾ ಇರೋವಂಥ ಸೂರ್ಯ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಗೊತ್ತಾ. ಟೆರೆಸ್ ಮೇಲೆ ಎಲ್ಲ ಕೆಲಸಗಳನ್ನು ಮುಗಿಸ್ಕೊಂಡು ಮನೆಗೆ ಬಂದು ದೇವ್ರ ದೀಪ ಹಚ್ಚಿದೆ. ಅಷ್ಟರಲ್ಲಿ ನಮ್ಮ ಮನೆಯವರು ಕೂಡ ಆಫೀಸ್ ಮುಗಿಸ್ಕೊಂಡು ಮನೆಗೆ ಬಂದಿದ್ದರು. ನಿಸ್ವಾರ್ಥ ಕೂಡ ಆಟ ಎಲ್ಲ ಮುಗಿಸ್ಕೊಂಡು ಬಂದು ಕೈಕಾಲು ತೊಳ್ಕೊಂಡು ಓದೋದಕ್ಕೆ ಕೂತ್ಕೊಂಡಿದ್ದಾನೆ. ಇನ್ನು ಸ್ವಲ್ಪ ದಿನದಲ್ಲೇ ಎಕ್ಸಾಮ್ಸ್ ಕೂಡ ಶುರುವಾಗ್ತಾ ಇದೆ. ಅವನಿಗೆ ಸ್ವಲ್ಪ ಕೂತ್ಕೊಂಡು ಹೇಳ್ಕೊಡ್ಬೇಕು. ಹಾಗೆ ಇವಾಗ ಟೀ ಟೈಮ್ ಅಥವಾ ಕಾಫಿ ಟೈಮ್ ಅಂತ ಹೇಳ್ಬೋದು. ಕೆಲವೊಂದು ಸಲ ಟೀ ಕುಡಿತೀವಿ, ಕೆಲವೊಂದು ಸಲ ಕಾಫಿ ಕುಡಿತೀವಿ. ಇವತ್ತು ಕಾಫಿ ಕುಡಿಬೇಕು ಅನಿಸ್ತು, ಹಾಗಾಗಿ ಕಾಫಿನ ಬೆರೆಸ್ತಾ ಇದ್ದೀನಿ. ಕಾಫಿ ರೆಡಿ ಆದಮೇಲೆ ಇಬ್ಬರು ಕೂತ್ಕೊಂಡು ಒಟ್ಟಿಗೆ ಕಾಫಿ ಕುಡಿತಾ ಸ್ವಲ್ಪ ಹೊತ್ತು ಮಾತಾಡ್ತೀವಿ, TV ನೋಡ್ತೀವಿ.
ಟಿವಿಯಿಂದ ಅಂದರೆ ಯಾವುದೇ ಸೀರಿಯಲ್ ನೋಡೋದಿಲ್ಲ, ಯಾವುದಾದ್ರೂ ಮ್ಯಾಚ್ಗಳಿದ್ದರೆ ನೋಡ್ತೀವಿ ಅಥವಾ ಬೇರೆ ಪ್ರೋಗ್ರಾಮ್ಗಳಿದ್ರೆ ನೋಡ್ತೀವಿ. ಇದಾದಮೇಲೆ ಇವಾಗ ಅಡುಗೆ ಕೆಲಸ. ಇವತ್ತು ಹೆಂಗಿದ್ರು ಮೇಲೆ ಸೊಪ್ಪು ಸಿಕ್ಕಿತ್ತು, ಹಾಗೆ ಸ್ವಲ್ಪ ಪಾಲಕ್ ಸೊಪ್ಪನ್ನು ತೊಗೊಂಡು ಬಂದಿರೋದಿತ್ತು. ಎಲ್ಲದೂ ಬೆರಕೆ ಸೊಪ್ಪುಗಳನ್ನು ಹಾಕಿ ಮೊಸೊಪ್ಪು ಮಾಡೋಣ ಅಂತ ಸೊಪ್ಪನ್ನ ತೊಳಿತಾ ಇದ್ದೀನಿ. ಫ್ರೆಶ್ ಆಗಿ ಯಾವುದೇ ಕೆಮಿಕಲ್ ಹಾಕದೆ ಬೆಳೆದಿರೋಂಥ ಸೊಪ್ಪು ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಅದರಲ್ಲೂ ಇವತ್ತು ಎಷ್ಟೊಂದು ವೆರೈಟಿ ಸೊಪ್ಪುಗಳಿತ್ತು ಅಂತಂದರೆ ಸುಮಾರು ಒಂದು 10 ವೆರೈಟಿ ಸೊಪ್ಪುಗಳನ್ನು ಹಾಕಿದ್ದೀನಿ. ನೀಟಾಗಿ ಒಂದು 2-3 ಸಲ ಸೊಪ್ಪನ್ನು ತೊಳ್ಕೊಬೇಕು, ಮಣ್ಣಿರುತ್ತೆ. ತೊಳೆಯೋದಕ್ಕಿಂತ ಮುಂಚೆ ಒಂದು ಅರ್ಧ ಗಂಟೆ ಸೊಪ್ಪನ್ನು ನೀರಿನಲ್ಲಿ ನೆನೆಸಿಟ್ರೆ ಮಣ್ಣೇನಾದರೂ ಜಾಸ್ತಿ ಇದ್ದರೆ ಅದೆಲ್ಲದೂ ಬಿಟ್ಕೊಂಡು ಕೆಳಗಡೆ ತಳದಲ್ಲಿ ಕೂತಿರುತ್ತೆ. ಮೇಲ್ಮೇಲೇ ನಾವು ಸೊಪ್ಪನ್ನು ಜಾಲಿಸಿ ತೆಗೆದಿಟ್ಕೊಬೋದು. ಇವಾಗ ಮೊಸೊಪ್ಪು ಮಾಡೋದಕ್ಕೆ ಕುಕ್ಕರ್ ಇಟ್ಕೊಂಡಿದ್ದೀನಿ. ಇದು ನಾನು ಬೇಳೆ ಹಾಕಿಲ್ಲ ಇವತ್ತು, ಯಾಕಂದರೆ ಹಸಿ ಕಾಳಿತ್ತು. ಸ್ವಲ್ಪ ಎಳೆದಾಗಿರುವಂಥ ಅವರೆಕಾಳು ಹಾಗೆ ಅಲಸಂದೆ ಕಾಳು ಎರಡನ್ನೂ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ 2 ಟೊಮೆಟೊ, ಒಂದು ಸ್ವಲ್ಪ ಹಸಿಮೆಣಸಿನ್ಕಾಯಿ, ತೊಳೆದಿಟ್ಟಿರುವಂಥ ಮಿಕ್ಸ್ ಸೊಪ್ಪು, ಬೆಳ್ಳುಳ್ಳಿ, ಜೀರಿಗೆ ಹಾಗೆ ಒಂದು ಈರುಳ್ಳಿಯನ್ನು ಹಾಗೆ ದಪ್ಪವಾಗಿ ಕಟ್ ಮಾಡಿ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಕುಕ್ಕರ್ ವಿಷಲ್ನ ಮುಚ್ಚಬೇಕು. 2 ವಿಷಲ್ ಕೂಗ್ಸಿದ್ರೆ ಸಾಕು, ಸೊಪ್ಪು ಬೆಂದಿರುತ್ತೆ. ಹಾಗೆ ಅನ್ನಕ್ಕೂ ಕೂಡ ಇಟ್ಟಿದ್ದೀನಿ. ಈ ಕುಕ್ಕರ್ ವಿಷಲ್ ಕೂಗಿ ಅದೆಲ್ಲ ತಣ್ಣಗಾಗೋ ಅಷ್ಟರಲ್ಲಿ 1 ಅವರ್ ನನಗೆ ಸಮಯ ಸಿಗುತ್ತೆ. ಆ ಟೈಮನ್ನು ನಾನು ಪುಸ್ತಕಗಳನ್ನು ಓದೋದಕ್ಕೆ ಅಂತ ಕೊಡ್ತೀನಿ. ಇದೇ ಟೈಮಲ್ಲಿ ನನ್ನ ಮಗ ಕೂಡ ಓದ್ಕೊಳ್ಳೋದಕ್ಕೆ ಕೂತಿರ್ತಾನೆ. ಈ ಟೈಮನ್ನು ನಾವು ಟಿವಿ ನೋಡ್ತಾ ಅಥವಾ ಮೊಬೈಲ್ ನೋಡ್ತಾ ಕೂತ್ಕೊಂಡ್ರೆ ಮಕ್ಕಳ ಕಾನ್ಸಂಟ್ರೇಷನ್ನು ಕೂಡ ಡಿಸ್ಟರ್ಬ್ ಆಗುತ್ತೆ. ಅವ್ರು ಮಾತ್ರ ಫೋನ್ ನೋಡ್ತಾ ಇದ್ದಾರೆ ಅಥವಾ ಟಿವಿ ನೋಡ್ತಾ ಇದ್ದಾರೆ, ನಾವು ಮಾತ್ರ ಓದಬೇಕು ಅನ್ನೋ ಒಂದು ಸಣ್ಣ ಬೇಜಾರು ಅವ್ರ ಮನಸ್ಸಲ್ಲಿ ಬಂದರೂ ಕೂಡ ಅವರು ಸರಿಯಾಗಿ ಕಾನ್ಸಂಟ್ರೇಟ್ ಮಾಡಿ ಓದೋದಕ್ಕಾಗಲ್ಲ, ಏನು ಓದ್ತಾ ಇದ್ದಾರೋ ಅದನ್ನು. ಹಾಗಾಗಿ ನಾವು ಕೂಡ ಅವ್ರ ಜೊತೆ ಒಂದು ನ್ಯೂಸ್ ಪೇಪರ್ ಓದೋದು, ಒಂದು ಪಾಂಪ್ಲೆಟ್ ಓದೋದು ಅಥವಾ ಪುಸ್ತಕಗಳನ್ನು ಓದೋದು ಮಾಡ್ತಾಯಿದ್ರೆ ಅವ್ರಿಗೂ ಕೂಡ ಓದಬೇಕು ಅಂತ ಮನಸ್ಸು ಬರುತ್ತೆ. ಮುಂದಕ್ಕೆ ಅವರು ಕೂಡ ಪುಸ್ತಕಗಳನ್ನು ಓದೋದಕ್ಕೆ ನಾವು ಪ್ರೇರೇಪಿಸ್ದಂಗಾಗತ್ತೆ. ಸದ್ಯಕ್ಕೆ ನಾನಿವಾಗ ಕುವೆಂಪು ಅವರ ಕಾನೂರು ಹೆಗ್ಗಡತಿ ಪುಸ್ತಕವನ್ನು ಓದ್ತಾ ಇದ್ದೀನಿ. ದೊಡ್ಡದಾಗಿರುವಂಥ ಪುಸ್ತಕ ಒಂದು ಕಾಲು ಭಾಗದಷ್ಟು ಆಲ್ರೆಡಿ ಮುಗಿಸಿದ್ದೀನಿ ಓದಿ. ಪುಸ್ತಕ ಓದುವಂಥ ಅಭ್ಯಾಸವನ್ನು ತುಂಬ ರೀಸೆಂಟಾಗಿ ನಾನು ಅಳವಡಿಸ್ಕೊಂಡೆ. ತುಂಬಾ ಒಳ್ಳೆಯ ಹವ್ಯಾಸ ಇದು. ಪುಸ್ತಕಗಳನ್ನು ಓದೋದ್ರಿಂದ ನಾವು ತುಂಬ ವಿಷಯಗಳನ್ನು ಕಲಿಬೋದು, ಒಳ್ಳೆಯ ಜ್ಞಾನವನ್ನು ಸಂಪಾದನೆ ಮಾಡ್ಬೋದು. ಅದರಲ್ಲೂ ನಮ್ಮ ಕನ್ನಡದಲ್ಲಿ ಒಳ್ಳೊಳ್ಳೆ ಪುಸ್ತಕಗಳಿದೆ. ಯಾರಿಗಾದ್ರೂ ತುಂಬ ಬೋರ್ ಆಗ್ತಾಯಿದೆ ಅಂತ ಅನಿಸ್ತಾ ಇದ್ದರೆ ಖಂಡಿತ ಪುಸ್ತಕ ಓದೋದಕ್ಕೆ ಆರಂಭ ಮಾಡಿ. ಸಮಯ ಹೇಗೆ ಹೋಗ್ತಾ ಇದೆ ಅನ್ನೋದು ಗೊತ್ತಾಗೋದಿಲ್ಲ ಒಂದು ಪುಸ್ತಕವನ್ನು ಓದೋದಕ್ಕೆ ಶುರು ಮಾಡಿದ್ರೆ. ಒಂದು ಚಾಪ್ಟರ್ ಓದಿ ಎತ್ತಿಟ್ಟು ಇವಾಗ ಅಡುಗೆ ಮನೆಗೆ ಮತ್ತೆ ವಾಪಸ್ ಬಂದಿದ್ದೀನಿ. ಸೊಪ್ಪು ಕಾಳು ಎಲ್ಲ ಚೆನ್ನಾಗಿ ಬೆಂದಿತ್ತು. ಇವಾಗ ಸೊಪ್ಪನ್ನು ಸಪ್ರೇಟಾಗಿ ತೆಗೆದಿಟ್ಟು ಈರುಳ್ಳಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ ನಾವು ಬೇಯಿಸ್ಕೊಂಡಿದ್ವಲ್ಲ ಅದೆಲ್ಲದು ಹಾಕ್ಕೊಂಡು ಒಂದು ಸ್ವಲ್ಪ ಕಾಯಿ ತುರಿ ಹಾಕಿ ಮೊದಲು ಅದನ್ನು ಚೆನ್ನಾಗಿ ಗ್ರೈಂಡ್ ಮಾಡಿಕೊಂಡು ಆಮೇಲೆ ಬೇಯಿಸಿರುವಂಥ ಸೊಪ್ಪನ್ನು ಹಾಕಿ ಒಂದೆರಡು ಸಲ ಪಲ್ಸ್ ಮಾಡಬೇಕು. ಜಾಸ್ತಿ ಪೇಸ್ಟ್ ಥರ ಮಾಡೋದಕ್ಕೆ ಹೋಗಬಾರ್ದು. ಅನಂತರ ಪೂರ್ತಿಯಾಗಿ ರುಬ್ಬಿರುವಂಥ ಮಿಶ್ರಣವನ್ನು ಬೇಯಿಸಿರುವಂಥ ಕಾಳಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ, ಜೊತೆಗೆ ಕೊನೆಯದಾಗಿ ಸ್ವಲ್ಪ ಎಣ್ಣೆ, ಸಾಸಿವೆ, ಇಂಗು ಹಾಗೆ ಕರಿಬೇವು, ಒಣಮೆಣಸಿನ್ಕಾಯಿ ಹಾಕಿರುವಂಥ ಒಗ್ಗರಣೆನ ಇದಕ್ಕೆ ಸೇರಿಸಿದ್ರೆ ಮೊಸೊಪ್ಪು ಸಾರು ರೆಡಿ ಆಗುತ್ತೆ. ಮೊಸೊಪ್ಪಿಗೆ ಒಂದು ಒಳ್ಳೆ ಕಾಂಬಿನೇಷನ್ ಅಂತಂದರೆ ನೆಂಚ್ಕೊಳ್ಳೋದಕ್ಕೆ ಮೊಟ್ಟೆ. ಮೊಟ್ಟೆನ ನೀವು ಬೇಕಿದ್ರೆ ಫ್ರೈ ಮಾಡಿ ಕೂಡ ಸೈಡಲ್ಲಿ ಇಟ್ಕೊಬೋದು, ಅಥವಾ ಬೇಯಿಸಿರೋ ಮೊಟ್ಟೆ ಕೂಡ ಚೆನ್ನಾಗಿಯೇ ಸೆಟ್ ಆಗುತ್ತೆ. ಮೊಟ್ಟೆ ತಿನ್ನದೇ ಇರೋರು ಇರ್ತಾರಲ್ಲ ವೆಜಿಟೇರಿಯನ್ಸು, ಅವರು ಹುರುಳಿ ಕಾಳಪ್ಪಳ ಅಂತ ಕರಿತೀವಲ್ವ, ಮಸಾಲ ಪಾಪಡ್, ಅದನ್ನು ನೀವು ಕೆಂಡದ ಮೇಲೆ ಅಥವಾ ಗ್ಯಾಸ್ ಸ್ಟವ್ ಮೇಲೆ ಸುಟ್ಕೊಂಡ್ರೂ ಕೂಡ ತುಂಬ ಚೆನ್ನಾಗಿರುತ್ತೆ ಈ ಮೊಸೊಪ್ಪು ಜೊತೆ ಕಾಂಬಿನೇಷನ್. ಸಾಂಬಾರು ಕುದೀತಾ ಇದೆ. ಇವಾಗ ಸಾಂಬಾರು ರೆಡಿ ಆಯಿತು. ಜೊತೆಗಿಲ್ಲಿ ಮುದ್ದೆ ಕೂಡ ಮಾಡ್ಕೊತಾ ಇದ್ದೀನಿ. ಮುದ್ದೆನ ಎರಡೇ ಮುದ್ದೆ ಆಗಿರೋದ್ರಿಂದ ಒಂದು ಚಿಕ್ಕ ಕುಕ್ಕರ್ ಇಟ್ಕೊಂಡಿದ್ದೀನಿ. ಆ ಕುಕ್ಕರಲ್ಲೇ ಮಾಡ್ಕೊಂಬಿಡ್ತೀನಿ ನಾನು. ಕುಕ್ಕರ್ಗೆ ಹ್ಯಾಂಡಲ್ ಇರೋದ್ರಿಂದ ನಾವು ಕೆಳಗಡೆ ಕೂತ್ಕೊಂಡ್ಬಿಟ್ಟು ತೊಳಸ್ಬೇಕು ಮುದ್ದೆನ ಅನ್ನೋ ಹಾಗೇನಿಲ್ಲ, ಮೇಲೇ ನಾವು ಆರಾಮಾಗಿ ಮುದ್ದೆನ ನಾದ್ಕೊಬೋದು. ಆ್ಯಕ್ಚುಲಿ ಬೇಗ ಊಟ ಮಾಡಬೇಕು, ಆದರೆ ನಮ್ಗೆ ಊಟದ ಸಮಯ 9 ಗಂಟೆ ಅಥವಾ 9:30 ಆಗೇ ಹೋಗುತ್ತೆ. ಬಿಸಿ ಬಿಸಿ ರಾಗಿ ಮುದ್ದೆ, ಮೊಸಪ್ಪು ಸಾರು, ಜೊತೆಗೆ ಒಂದು ಬೇಯಿಸಿರುವಂಥ ಮೊಟ್ಟೆ, ಒಳ್ಳೆ ಹೆಲ್ದಿ ಫುಡ್ಡು. ಊಟನ ಪ್ರತಿದಿನವೂ ನಾವು 3 ಜನ ಒಟ್ಟಿಗೆ ಕೂತ್ಕೊಂಡು ನೆಲದ ಮೇಲೇ ಮಾಡ್ತೀವಿ. ಊಟ ಆದಮೇಲೆ ನಮ್ಮ ಮಾಮೂಲಿ ಕೆಲಸ ಇದ್ದೇ ಇದೆಯಲ್ವಾ, ತಿಂದಿರೋ ಪಾತ್ರೆಗಳನ್ನೆಲ್ಲ ತೊಳೆದು ಸಿಂಕನ್ನು ಕ್ಲೀನ್ ಮಾಡಿ, ಜೊತೆಗೆ ಗ್ಯಾಸ್ ಸ್ಟವನ್ನು ಕ್ಲೀನ್ ಮಾಡಿ ಇಡೋದು. 99% ಪ್ರತಿದಿನ ರಾತ್ರಿಯೇ ಎಲ್ಲ ಪಾತ್ರೆಗಳನ್ನ ತೊಳೆದು ಅಡುಗೆ ಮನೆನ ಕ್ಲೀನ್ ಮಾಡಿಡ್ತೀನಿ. ಯಾಕಂದರೆ ಬೆಳಗ್ಗೆ ಎದ್ದು ಆ ಗಡಿಬಿಡಿ ಸಮಯದಲ್ಲಿ ಕ್ಲೀನ್ ಮಾಡಿಕೊಂಡು ಮಾಡೋದಕ್ಕಂತೂ ಆಗಲ್ಲ. ಅಡುಗೆ ಮನೆ ಕ್ಲೀನಾಗಿಲ್ಲದೆ ಇದ್ದರೆ ಏನು ಕೆಲಸ ಮಾಡೋದಕ್ಕೂ ಕೂಡ ಮೂಡಿರೋದಿಲ್ಲ. ಹಾಗಾಗಿ ಆಲ್ಮೋಸ್ಟ್ ಆಲ್ 90%, 99% ರಾತ್ರಿಯೇ ಅಡುಗೆ ಮನೆಯನ್ನೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಗ್ಯಾಸ್ ಸ್ಟವ್ವು ಹಾಗೆ ಹಿಂಭಾಗದ ಟೈಲ್ಸು, ಶೆಲ್ಫು ಅಥವಾ ಪ್ಲ್ಯಾಟ್ಫಾರ್ಮ್ ಅಂತ ಏನು ಕರಿತೀವಿ ಅದನ್ನೆಲ್ಲನೂ ಕೂಡ ರಾತ್ರಿಯೇ ಕ್ಲೀನ್ ಮಾಡಿ ಇಟ್ಕೊತೀನಿ. ಹಾಗೆ ಕೆಲವೊಂದು ಸಲ ನಾಳೆ ಬೆಳಗ್ಗೆ ಏನಾದರೂ ತಿಂಡಿ ಮಾಡೋದಕ್ಕೆ ಜಾಸ್ತಿ ಟೈಮ್ ಹಿಡಿಸೋಂಥ ಕೆಲಸಗಳು ಆಗಿರ್ಬೋದು, ಅಂದರೆ ಇವಾಗ ಬೆಳ್ಳುಳ್ಳಿ ಬಿಡಿಸೋದಾಗಿರ್ಬೋದು, ಅಥವಾ ಯಾವುದೋ ತರಕಾರಿ ಒಂದು ಬಿಡಿಸಿ ಇಡಬೇಕಾಗತ್ತೆ, ಸೋಸಿ ಇಡಬೇಕಾಗತ್ತೆ, ಅಥವಾ ಸೊಪ್ಪನ್ನು ತೊಳೆದಿಡೋ ಅಂಥದ್ದು, ಬೆಂಡೆಕಾಯಿ ತೊಳೆದಿರೋ ಅಂಥದ್ದು, ಇಂಥದ್ದನ್ನೆಲ್ಲ ನಾನು ರಾತ್ರಿನೇ ಮಾಡ್ಕೊತೀನಿ. ಅಡುಗೆ ಮನೆಯೆಲ್ಲ ಪೂರ್ತಿ ಕ್ಲೀನ್ ಆದಮೇಲೆ ಒಂದು 9:30ಯಲ್ಲಿ ತಟ್ಟಂತೆ ಹೇಳಿ ಪ್ರೋಗ್ರಾಮನ್ನು ನಾವು ಮಿಸ್ ಮಾಡದೆ ನೋಡ್ತೀವಿ. ಕ್ವಿಜ್ ಕಾರ್ಯಕ್ರಮ ನಿಮ್ಮಲ್ಲಿ ಎಷ್ಟು ಜನ ನೋಡ್ತೀರೋ ಗೊತ್ತಿಲ್ಲ ನನಗೆ, ಚಂದನ ಟಿವಿಲಿ ಬರುತ್ತೆ. ಅದನ್ನು ನೋಡಿ ಸ್ವಲ್ಪ ಹೊತ್ತೆಲ್ಲ ಕೂತ್ಕೊಂಡು ಮಾತಾಡಿ ಆನಂತರ ಬೆಡ್ ಟೈಮ್. ಇವಾಗ ಮಲಗೋದಕ್ಕಿಂತ ಮುಂಚೆ ಹಲ್ಲುಜ್ಜಿ ಮುಖ ತೊಳೆದು ಮಾಯ್ಶ್ಚರೈಸರ್ನ ಕೆಲವೊಂದು ಸಲ ಹಚ್ಚಿದ್ರೆ ಹಚ್ತೀನಿ. ಈ ಚಳಿಗಾಲದಲ್ಲಂತೂ ತುಟಿ ಮೈಕೈ ಎಲ್ಲ ಒಡೆದಿರುತ್ತಲ್ಲ, ಅಂಥ ಟೈಮಲ್ಲಿ ಹಚ್ಕೊಳ್ತೀನಿ. ಬೇಸಿಗೆ ಕಾಲದಲ್ಲೆಲ್ಲ ಹಚ್ಚೋದಕ್ಕೆ ಹೋಗಲ್ಲ. ಆಮೇಲೆ ಒಂದು ದೇವರಿಗೆ ನಮಸ್ಕಾರ ಮಾಡಿ ಮಲಗೋದು. ಇದಾಗಿರುತ್ತೆ ನನ್ನ evening to night routine vlog. So ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ಬೋದು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಬೇರೆಯವ್ರಿಗೂ ಕೂಡ ವ್ಲಾಗ್ನ ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ಬರೆದು ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವ್ಲಾಗ್ ಜೊತೆಗೆ ನಿಮ್ಮನ್ನ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು. ಲೋಕ ಸಮಸ್ತ ಸುಖಿನೋ ಭವಂತು.